ಹಾಯ್, ಹೆಲೋ, ನಮಸ್ಕಾರ. Welcome to Soujanya Talks YouTube channel. ಸಾಲ ಕೊಟ್ಟಂತಹವ್ರು ಯಾರೇ ಮನೆ ಹತ್ರ ಬಂದ್ರು ಕೂಡ ನಮಗೆ ಭಯ ಆಗುತ್ತೆ. ಆ, ಯಾಕಪ್ಪ ಬಂದ್ರು ಮನೆ ಹತ್ರ ಅಂತ ನಾವು ನಮಗ್ ನಾವೇ ಬೈಕೊಳ್ತೀವಿ. ಅವ್ರ ಮನೆ ಹತ್ರ ಬಂದ್ರೆ ತುಂಬಾ ಭಯ ಪಡ್ತೀವಿ. ಆದ್ರೆ ಅಲ್ಲೊಬ್ಳು ಮಹಿಳೆ ತನ್ನ ಗಂಡನ ಸಾಲವನ್ನ ವಸೂಲಿ ಮಾಡೋಕೆ ಬರ್ತಾ ಇದ್ದ ಫೈನಾನ್ಸ್ ಏಜೆಂಟ್ ನನ್ನೇ ಮದ್ವೆಯಾಗಿದ್ದಾಳೆ. ತನ್ನ ಗಂಡನಿಗೆ ಕೈ ಕೊಟ್ಬಿಟ್ಟು ಯಾರು ಸಾಲ ಕೇಳೋಕ್ ಬರ್ತಾ ಇದ್ನಲ್ವಾ, ಅವನ ಜೊತೆನೆ ಪತ್ನಿ ಪರಾರಿಯಾಗಿದ್ದಾಳೆ. ಹೌದು, ಈ ಘಟನೆ ನಡೆದಿರೋದು ಬಿಹಾರದಲ್ಲಿ. ಬಿಹಾರದಲ್ಲಿ ಈ ರೀತಿಯ ಘಟನೆಗಳು ಆಗಾಗ ನಡೀತಾ ಇರುತ್ತೆ. ಅಲ್ಲಿ ಒಂಥರ ಈ ಅಕ್ರಮ ಸಂಬಂಧಗಳು ಅನ್ನುವಂಥದ್ದು ಜಾಸ್ತಿನೇ ಇರುತ್ತೆ. ಏಜ್ ಲಿಮಿಟ್ಸೇ ಇರಲ್ಲ. ಮದ್ವೆ ಆಗೋದಕ್ಕೂ ಕೂಡ ಯಾರು ಯಾರ ಜೊತೆ ಬೇಕಾದ್ರೂ ಪರಾರಿ ಆಗ್ತಿರುವಂತಹ ಘಟನೆಗಳು ಹೆಚ್ಚಾಗಿ ಬಿಹಾರದಲ್ಲಿ ಆ, ವರದಿ ಆಗ್ತಾ ಇರ್ತಕ್ಕಂಥದ್ದು. ಇದೀಗ ಆ ಈ ಪ್ರಕರಣಕ್ಕೆ ಮತ್ತೊಂದು ಹೊಸ ಬೆಳವಣಿಗೆ ಅನ್ನುವ ಹಾಗೆ ಸಾಲ ಕೇಳೋಕೆ ಬರ್ತಾ ಇದ್ದಂತಹ ಏಜೆಂಟ್ರನ್ನೇ ಪತ್ನಿ ತನ್ನ ಪತಿಗೆ ಕೈ ಕೊಟ್ಟು ಮದ್ವೆಯನ್ನ ಆಗಿದ್ದಾಳೆ. ಇಂದಿರಾ ಹಾಗೂ ನಕುಲ್ ಎಂಬುವವರು ಕಳೆದ ಕೆಲ ವರ್ಷಗಳ ಹಿಂದೆ ಮದ್ವೆ ಆಗಿರ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ನಕುಲ್ ತನ್ನ ಹೆಂಡತಿನ ಚೆನ್ನಾಗೇ ನೋಡ್ಕೊಳ್ತಿದ್ದ. ಆದ್ರೆ ಬರ್ತಾ ಬರ್ತಾ ಸಂಸಾರದಲ್ಲಿ ಏನೋ ಒಂಥರ ವೈಮನಸ್ಸು, ಕುಡಿಯೋಕ್ ಶುರು ಮಾಡ್ದ, ಮೈ ತುಂಬಾ ಸಾಲವನ್ನ ಮಾಡ್ಕೊಂಡ. ಇದರಿಂದ ದಿನಂಪ್ರತಿ ಪತ್ನಿಗೆ ಬಂದು ಕಿರುಕುಳವನ್ನ ನೀಡ್ತಿದ್ದ. ಇದರಿಂದ ಆಕೆಯಂತೂ ಬೇಸತ್ತು ಹೋಗಿದ್ಲು. ಈ ಗಂಡನ ಸವಾಸ ಸಾಕಪ್ಪ ನನಗೆ ಅನ್ನುವ ಮಟ್ಟಿಗೆ ರೋಸಿ ಹೋಗಿದ್ಲು. ಆಗ ಆ, ಈತ ಏನು ಗಂಡ ಇರ್ತಾನ ನಕುಲ್, ಅವನು ಸಾಲವನ್ನ ಮಾಡಿರ್ತಾನೆ ಒಂದು ಏಜೆಂಟ್ ಅಥವಾ ಒಂದು ಸಂಸ್ಥೆಗಳ ಕೈಲಿ. ಸಾಲವನ್ನ ವಸೂಲಾತಿ ಮಾಡೋದಕ್ಕೆ ಅಂತ ಪವನ್ ಅಂತ ಒಬ್ಬ ಏಜೆಂಟ್ ಮನೆಗೆ ಬರ್ತಾ ಇದ್ದ. ಯಾವಾಗ್ಲೂ ಕೂಡ ಗಂಡನ ಈ ಟಾರ್ಚರ್ ನೋಡಿ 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 ಬೇಜಾರಾಗಿದ್ದಂತ ಹೆಂಡತಿ ಆ ಪವನ್ ಬರ್ತಾ ಇದ್ದಂತೆ ಏನೋ ಒಂಥರ ಆಶ್ವಾಸನೆ ಬೆಳೆಯುತ್ತೆ ಆಕೆಗೆ, ಆ, ಏನೋ ಒಂಥರ ಉತ್ಸಾಹ ಬೆಳೆಯುತ್ತೆ. ಸೊ ಇವರಿಬ್ಬರಿಗೂ ಕೂಡ ಮೊದಲಿಗೆ ಪರಿಚಯ ಆಗುತ್ತೆ, ಪರಿಚಯ ಸ್ನೇಹ ಆಗುತ್ತೆ, ಸ್ನೇಹ ಪ್ರೀತಿಯಾಗಿ ಬದಲಾಗುತ್ತೆ. ಮೊದಲೇ ತನ್ನ ಪತಿಯ ಟಾರ್ಚರ್ ನಿಂದ ಬೇಸತ್ತು ಹೋಗಿದ್ದಂತಹ ಆ ಮಹಿಳೆ ಆ ಈ ಪವನ್ ನೀಡ್ತಾ ಮಾಡ್ತಾ ಇದ್ದಂತಹ ಕಾಳಜಿ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು ಅವಳ ಮನಸ್ಸಿಗೆ ನಾಟಿ ಬಿಡುತ್ತೆ. ಹೀಗಾಗಿ ಗಂಡನೂ ಬೇಡ, ಇವನ್ ಸವಾಸನೂ ಬೇಡ ಅಂತ ಆಕೆ ಆ ಈ ಏಜೆಂಟ್ ಯಾರಿದಾರಲ್ವಾ, ಫೈನಾನ್ಸ್ ಏಜೆಂಟ್ ಪವನ್ ಅವರನ್ನೇ ಆ, ಮದ್ವೆ ಆಗ್ತಾರೆ. ಅದು ಕೂಡ ಫೆಬ್ರವರಿ ಹನ್ನೊಂದರಂದು ಈ ಇಬ್ರು ಕೂಡ ಪಶ್ಚಿಮ ಬಂಗಾಳಕ್ಕೆ ವಿಮಾನದ ಮೂಲಕ ಹೋಗಿ ಅಲ್ಲಿ ಮದ್ವೆಯಾಗಿ ಪುನಃ ಬಿಹಾರಕ್ಕೆ ವಾಪಸ್ ಬಂದಿದ್ದಾರೆ. ಈಗ ಕುಡುಕಪತಿ ಇನ್ನೇನು ಹೆಂಡತಿ ನೋವು ತನ್ನ ಪಾಡಿ ಕುಡ್ಕೊಂಡಿದ್ದಾನೆ. ನೋಡಿದ್ರಲ್ಲ, ಒಂದು ಕುಡಿತದಿಂದ ಏನೇನೆಲ್ಲ ಆಗುತ್ತೆ ಅಂತ. ಅವರಿಬ್ರೇನೋ ಸುಖ ಸಂಸಾರ ನಡ್ತಿ ನಡೆಸ್ತಿದ್ದಾರೆ. ಆದ್ರೆ ಈ ಕುಡುಕ ಗಂಡನ ಕತೆ ಮುಂದೆ ಏನಾಗ್ಬೇಡ. ಆದ್ರೂ ಇಲ್ಲಿ ಆಶ್ಚರ್ಯ ಪಡ್ಬೇಕಾಗಿರೋ ಸಂಗತಿ ಏನಂತಂದ್ರೆ, ಸಾಲ ಯಾರ ಹತ್ರ ಪಡೆದಿದ್ರು ಆ ಸಾಲ ವಸೂಲಿ ಮಾಡೋಕ್ ಬರ್ತಾ ಇದ್ದವ್ರನ್ನೇ ಇಷ್ಟಪಟ್ಟು ಮದ್ವೆ ಆಗಿರೋದು ಒಂಥರ ವಿಚಿತ್ರ ಅಂತಾನೆ ಅನ್ಸ್ತಕ್ಕಂಥದ್ದು. ಯಾಕಂತಂದ್ರೆ ಅವ್ರನ್ನ ನೋಡಿದ್ರೇನೆ ಭಯ ಪಡ್ತಾರೆ ಎಲ್ಲಾರು, ಇವ್ರು ಯಾಕಪ್ಪ ಮನೆ ಮುಂದೆ ಬಂದು ಹಿಂಸೆ ಕೊಡ್ತಾರೆ ಅಂತ. ಅಂತದ್ರಲ್ಲೇ ಈಕೆ ಆ, ಮಾಡಿರುವಂತಹ ಧೈರ್ಯ ನಿಜವಾಗ್ಲೂ ಒಂಥರ ಆಶ್ಚರ್ಯ ಪಡುವಂತದ್ದೇ ಆಗಿದೆ. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಕೆಲವರು ಬ್ಯಾಡ್ ಕಮೆಂಟ್ಸ್ ಹಾಕಿದ್ರೆ, ಇನ್ನು ಕೆಲವರು ಆ, ಒಳ್ಳೇದಾಯ್ತು ಆ ಕುಡ್ಕ ಗಂಡನಿಂದ ಆಕೆ ಪಾರಾದ್ಲು ಅನ್ನುವಂತಹ ಕಮೆಂಟ್ ಗಳನ್ನ ಹಾಕ್ತಿದ್ದಾರೆ. ಈ ಸ್ಟೋರಿ ಬಗ್ಗೆ ನಿಮಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ.